ಜಯ ಗುರುದೇವ್. ಒಂದಾನೊಂದು ಕಾಲದಲ್ಲಿ ಒಬ್ಬ ಗುರುಗಳಿದ್ರಂತೆ, ಒಬ್ಬ ಋಷಿಗಳಿದ್ರಂತೆ. ಆ ಗುರುಗಳಿಗೆ ತುಂಬ ಜನ ಶಿಷ್ಯಂದ್ರಿದ್ರಂತೆ. ಗುರುಗಳು ಸರ್ವಜ್ಞರು, ಜ್ಞಾನಿಗಳು, ವೇದದಲ್ಲಿ ನಿಪುಣರು. ಗುರುಗಳು ಸಾಕ್ಷಾತ್ ದೇವ್ರ ಹಾಗೆ ಎಲ್ಲ ಶಿಷ್ಯಂದ್ರಿಗೆ ಅವರು ತಮ್ಮ ಜ್ಞಾನವನ್ನು ಹಂಚ್ತಿದ್ರಂತೆ. ಒಂದು ದಿನ ಏನಾಯಿತು, ಸ್ವಲ್ಪ ಶಿಷ್ಯಂದಿರು, ಒಂದು ಕೆಲವು ಶಿಷ್ಯಂದಿರು ಗುರುಗಳ ಹತ್ರ ಬಂದು ದೂರ ಹೇಳಿದ್ರಂತೆ. ಗುರುಗಳೇ, ನೀವು ಮಾಡ್ತಿರೋದು ಸರಿ ಇಲ್ಲ. ಏನಪ್ಪ, ನಾನೇನು ಮಾಡಿದೆ ಅಂತ. ಇಲ್ಲ ನೋಡಿ, ಕೆಲವು ಶಿಷ್ಯಂದಿರು ಎಲ್ಲ ಪಾಠವನ್ನು ಚೆನ್ನಾಗಿ ಕಲಿತಿದ್ದಾರೆ, ಕೆಲವು ಶಿಷ್ಯಂದಿರಿಗೆ ಜ್ಞಾನ ಎಲ್ಲ ತುಂಬ ಬೆಳೀತಿದೆ, ನಮಗೇನೋ ನಿಮ್ಮ ಮೇಲೆ ಒಂದು ಸಂಶಯ ಇದೆ. ಏನಪ್ಪ ಸಂಶಯ ಅಂತಂದರೆ, ನೀವು ಅವರಿಗೆ ಏನೋ ಒಂದು ಸ್ಪೆಷಲ್ ಅಟೆನ್ಷನ್ ಕೊಡ್ತಿದ್ದೀರಾ ಅಂತ, ಅವ್ರಿಗೆ ನೀವೇನೋ ಗುಟ್ಟಾಗಿ ಇನ್ನೇನೋ ಸ್ಪೆಷಲ್ ನಾಲೆಜ್ ಕೊಡ್ತಿದ್ದೀರಾ, ಒಂದು ಬೇರೆ ವಿದ್ಯೆನೇ ಕೊಡ್ತಿದ್ದೀರಾ, ನಮಗೆ ಆ ಥರ ನೀವೇನೂ ಮಾಡ್ತಿಲ್ಲ ಅಂತ. ಗುರುಗಳಿಗೆ ಸ್ವಲ್ಪ ಶಾಕ್ ಆಯ್ತಂತೆ. ಏನಪ್ಪ ಇದು, ನಾನು ಈ ಆಶ್ರಮ ನೋಡ್ಕೋತೀನಿ, ಗುರುಗಳಾಗಿ ಎಲ್ಲರಿಗೂ ಒಂದೇ ಜ್ಞಾನ ಕೊಡ್ತೀನಿ, ಎಲ್ಲರಿಗೂ ಒಂದೇ ವಿದ್ಯೆ ಹಂಚ್ತಿದ್ದೀನಿ, ಅವರವರ ಸಾಮರ್ಥ್ಯ ಪ್ರಕಾರ, ಅವರ ನಿಷ್ಠೆ, ಅವರವರ ಸಾಮರ್ಥ್ಯದ ಪ್ರಕಾರ ಅವರವರು ಮುಂದುವರಿತಿದ್ದಾರೆ ಅಂತ. ಆದರೂ ಈ ಶಿಷ್ಯಂದ್ರಿಗೆ, ಮೊದಲನೇ ಶಿಷ್ಯಂದ್ರಿಗೆ ಅವ್ರಿಗೆ ಸ್ವಲ್ಪ ಸಂಶಯ ಆಯ್ತಂತೆ, ನೀವೇನೋ ಒಂದು ಮಾಡ್ತಿದ್ದೀರಾ, ನಮಗೂ ಆ ಸ್ಪೆಷಲ್ ಅಟೆನ್ಷನ್ ಕೊಡಿ ಅಂತ. ಗುರುಗಳು ಹೇಳಿದ್ರಂತೆ, ಆಯಿತು, ನಾನು ನಿಮಗೊಂದು ಏನೋ ಪರೀಕ್ಷೆ ಕೊಡ್ತೀನಿ, ಆ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾದರೆ ನಿಮಗೂ ನಾವು ಸ್ಪೆಷಲ್ ಕ್ಲಾಸ್ ಕೊಡ್ತೀನಿ, ನಿಮಗೂ ನಾವು ಸ್ಪೆಷಲ್ ಅಟೆನ್ಷನ್ ಕೊಡ್ತೀನಿ ಅಂತ ಹೇಳಿ. ಆಯಿತು, ಏನು ಪರೀಕ್ಷೆ ಅಂತ ಕೇಳಿದಾಗ ಗುರುಗಳು ಹೇಳ್ತಾರಂತೆ, ನೋಡಿ, ಪಟ್ಟಣಕ್ಕೆ ಹೋಗಿ, ಪಕ್ಕದ ಊರಿಗೆ ಹೋಗಿ, ಊರಿಗೆ ಹೋಗ್ಬಿಟ್ಟು ಒಬ್ಬ ಒಳ್ಳೆ ವ್ಯಕ್ತಿಯನ್ನು ಕರ್ಕೊಂಬನ್ನಿ ಅಂತ. ಓ, ಇಷ್ಟೇ ತಾನೇ, ಇಷ್ಟೇ ತಾನೇ ಪರೀಕ್ಷೆ ಅಂತ ಅಂದ್ಬಿಟ್ಟು ಈ ಶಿಷ್ಯಂದರು ಊರಿಗೆ ಹೋಗ್ತಾರಂತೆ. ಊರಿಗೆ ಹೋಗ್ಬಿಟ್ಟು ಎಷ್ಟೋ ಜನರ ಹತ್ರ ಮಾತಾಡ್ತಾರಂತೆ, ಬೆಳಗ್ಗೆಯಿಂದ ರಾತ್ರಿ ಎಷ್ಟೋ ಜನರ ಹತ್ರ ಮಾತಾಡ್ತಾರಂತೆ. ವಾಪಸ್ಸು ಗುರುಗಳ ಹತ್ರ ಬಂದಾಗ ಹೇಳ್ತಾರಂತೆ, ನೋಡಿ, ನಮ್ಗೆ ಯಾರೂ ಒಳ್ಳೆ ವ್ಯಕ್ತಿನೇ ಸಿಕ್ಕಲಿಲ್ಲ ಅಂತ. ಗುರುಗಳಿಗೆ ಆಶ್ಚರ್ಯ ಆಯಿತು, ಯಾಕಪ್ಪ ಒಳ್ಳೆ ವ್ಯಕ್ತಿ ಸಿಕ್ಕಲಿಲ್ಲ ಅಂದ್ರೆ ಏನರ್ಥ? ಹೌದು ನೋಡಿ, ಎಲ್ಲರ ಹತ್ರನೂ ಮಾತಾಡಿದ್ವಿ, ಯಾರೋ ಒಂದು ಪಾಪನ ಮಾಡೇ ಇದ್ದಾರೆ, ಯಾರೋ ಒಂದು ತಪ್ಪನ್ನು ಮಾಡೇ ಇದ್ದಾರೆ, ಯಾರೋ ಒಬ್ರಿಗೆ ಇನ್ನೊಬ್ರಿಗೆ ನವಸೇ ಇದ್ದಾರೆ, ಸೊ ಯಾರು ನಮಗೆ ಒಳ್ಳೆಯವ್ರು ಸಿಕ್ಕಲೇ ಇಲ್ಲ ಅಂತ ಈ ಗುರುಗಳು, ಈ ಶಿಷ್ಯಂದ್ರು ಗುರುಗಳ ಹತ್ರ ಬರ್ತಾರೆ. ನಂತರ ಈ ಗುರುಗಳು, ಹೌದಾ, ಹಾಗಾದ್ರೆ ಒಂದು ನಿಮಿಷ ತಾಳಿ ಅಂತಂದ್ಬಿಟ್ಟು ಈ ಒಳ್ಳೆ ಶಿಷ್ಯಂದಿದ್ರಲ್ಲ ಅವರನ್ನು ವಾಪಸ್ ಅವರನ್ನು ಕರೆದ್ರಂತೆ. ಕರೆದ್ಬಿಟ್ಟು, ನೋಡಿ, ನೀವು ಪಟ್ಟಣಕ್ಕೆ ಹೋಗ್ಬಿಟ್ಟು, ಪಕ್ಕದ ಊರಿಗೆ ಹೋಗ್ಬಿಟ್ಟು ಒಳ್ಳೆ ಒಬ್ಬ ಕೆಟ್ಟ ವ್ಯಕ್ತಿನ ಕರ್ಕೊಂಬನ್ನಿ ಅಂತ. ಈ ಮೊದಲನೇ ಶಿಷ್ಯಂದರು ಗುರುಗಳ ಹತ್ರ, ಏನಿದು ಅನ್ಯಾಯ, ನಮಗೆ ಒಳ್ಳೆಯವ್ರು ಕರ್ಕೊಂಬನ್ನಿ ಅಂತಾರೆ, ಅವ್ರು ಕೆಟ್ಟವ್ರು ಕರ್ಕೊಂಬನ್ನಿ ಅಂತಾರೆ, ಊರಿನ ಪೂರ್ತಿ ಜನ ಕೆಟ್ಟವರಿದ್ದಾರೆ, ನೀವು ಅವ್ರಿಗೆ ಈ ಪರೀಕ್ಷೆ ಕೊಡ್ತೀರಾ, ಆ ಪರೀಕ್ಷೆಯಲ್ಲಿ ಅವ್ರು ಉತ್ತೀರ್ಣ ಆಗೇ ಆಗ್ತಾರೆ ಅಂತ ಹೇಳಿದ್ರು.
ಆ ಗುರುಗಳು ಸ್ವಲ್ಪ ತಾಳಿ, ಅವ್ರು ಏನು ಮಾಡ್ತಾರೆ ನೋಡೋಣ ಅಂತ ಹೇಳ್ತಾರೆ. ಸೊ ಈ ಶಿಷ್ಯಂದರು, ಎರಡನೇ ಶಿಷ್ಯಂದರು ಪಟ್ಟಣಕ್ಕೆ ಊರಿಗೆ ಹೋಗ್ತಾರಂತೆ. ಬೆಳಗ್ಗೆಯಿಂದ ರಾತ್ರಿ ಎಲ್ಲರ ಹತ್ರ ಮಾತಾಡ್ತಾರಂತೆ. ಅವರು ಸಹ ವಾಪಸ್ ಬಂದ್ಬಿಡ್ತಾರಂತೆ ಖಾಲಿ ಕೈಯಲ್ಲಿ. ಗುರುಗಳು ಕೇಳ್ತಾರೆ, ಯಾಕಪ್ಪ ಏನಾಯಿತು ಅಂತ ಕೇಳ್ತಾರೆ. ನೋಡಿ, ನಾವು ಎಲ್ಲ ಕಡೆ ಹುಡುಕಿದ್ವಿ, ಆದರೆ ಕೆಟ್ಟ ವ್ಯಕ್ತಿ ಸಿಗಲೇ ಇಲ್ಲ ಅಂತ ಹೇಳಿ. ಈ ಮೊದಲನೇ ಶಿಷ್ಯಂದ್ರಿಗೆ ತುಂಬ ಖುಷಿ ಆಯಿತು. ಯಾರೋ ದಡ್ರಿಯವರು, ಊರಿನ ತುಂಬ ಕೆಟ್ಟ ವ್ಯಕ್ತಿಗಳಿದ್ದಾರೆ, ಇವ್ರಿಗೆ ಸಿಕ್ಕಲೇ ಇಲ್ವಂತೆ, ಇವ್ರಿಗೆ ಎಲ್ಲಿಂದ ಹುಡ್ಕಕ್ಕೆ ಬರಲಿಲ್ಲ ಅಂತ ಹೇಳ್ತಾರೆ. ಆವಾಗ ಗುರುಗಳು ಈ ಮೊದಲನೇ ವ್ಯಕ್ತಿನ ಕೇಳ್ತಾರೆ, ಯಾಕೆ ಸಿಕ್ಕಲಿಲ್ಲ ನಿಮಗೆ ಕೆಟ್ಟ ವ್ಯಕ್ತಿಗಳು? ನೋಡಿ, ನಾವು ಎಷ್ಟೋ ಜನರ ಹತ್ರ ಮಾತಾಡಿದ್ವಿ, ಎಲ್ಲರ ಹತ್ರನೂ ಮಾತಾಡಿದ್ವಿ, ಆದರೆ ಎಲ್ಲರಲ್ಲೂ ಒಂದು ಒಳ್ಳೆ ಗುಣ ಇದ್ದೇ ಇದೆ. ಯಾರೋ ಒಬ್ರು ಸಹಾಯ ಮಾಡಿದ್ದಾರೆ, ಯಾರೋ ಒಂದು ಸಹಾಯ, ಜ್ಞಾನ ಹಂಚಿದ್ದಾರೆ, ಪ್ರೇಮ ಹಂಚಿದ್ದಾರೆ, ಪ್ರೀತಿ ಹಂಚಿದ್ದಾರೆ, ಯಾರೋ ಒಬ್ರಿಗೆ ಸೇವೆ ಮಾಡಿದ್ದಾರೆ, ಆದ್ದರಿಂದ ನಮಗೆ ಯಾರು ಕೆಟ್ಟ ವ್ಯಕ್ತಿನೇ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಆವಾಗ ಗುರುಗಳು ಈ ಮೊದಲನೇ ಶಿಷ್ಯಂದ್ರ ಹತ್ರ ಮಾತಾಡಿ ನೋಡಿದ್ರ, ನೋಡಿ, ಅವ್ರು ಹೋಗಿದ್ದು ಒಂದೇ ಊರು, ನೀವು ಹೋಗಿದ್ದು ಒಂದೇ ಊರು, ಜೀವನದಲ್ಲಿ ನಮಗೆಲ್ಲರಿಗೂ ಇರೋದು ಒಂದೇ ಸನ್ನಿವೇಶ. ಆದರೆ ನಾವು ಅದನ್ನು ಯಾವ ಥರ ದೃಷ್ಟಿಯಲ್ಲಿ ನೋಡ್ತೀವಿ ಅದು ನಮಗೆ ಆ ಥರ ನಮಗೆ ಜೀವನ ಒಂದು ಬರುತ್ತೆ. ನಮಗೆ ಜೀವನದಲ್ಲಿ ಎಲ್ಲರೂ ಕೆಟ್ಟವರು ಅಂತಂದರೆ ಅದೇನಕ್ಕೆ ಅಂದರೆ ನಮ್ಮಲ್ಲಿ ಆ ಕೆಟ್ಟತನ ಇದೆ. ಜೀವನದಲ್ಲಿ ನಾವೆಲ್ಲರೂ ಒಳ್ಳೆಯವರು ಅಂದರೆ ನಮ್ಮಲ್ಲಿ ಒಳ್ಳೆತನ ಇದೆ ಅಂತ. ನೋಡಿ, ಜೀವನ ಅಂತಂದರೆ ಒಳ್ಳೆಯದೂ ಇರುತ್ತೆ, ಕೆಟ್ಟದೂ ಇರುತ್ತೆ, ಹೌದೋ ಇಲ್ವೋ? ಜೀವನ ಅಂತಂದರೆ ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ, ಸಂತೋಷನೂ ಇರುತ್ತೆ, ದುಃಖನೂ ಇರುತ್ತೆ. ಆದರೆ ನಾವು ಜೀವನದಲ್ಲಿ ಬರೀ ನಮ್ಮ ಕಣ್ಣಿನ ನೇರ ದೃಷ್ಟಿಯಿಂದ ನೋಡಿದ್ರೆ ಅದು ಯಾವಾಗಲೂ ಕೆಟ್ಟದ ಹಾಗೆ ಕಾಣುತ್ತೆ. ಅದೇ ಜೀವನದಲ್ಲಿ ನಾವು ಸ್ವಲ್ಪ ಆ ಶಿಫ್ಟ್ ಅಂತಾರಲ್ಲ, ಸ್ವಲ್ಪ ನಾವು ಬದಲಾವಣೆ ಮಾಡಿಕೊಂಡ್ರೆ ಜೀವನವು ಎಷ್ಟು ಕಷ್ಟ ಇದೆಯೋ ಅಷ್ಟೇ ನಮಗೆ ಸುಖಕರವಾಗಿ ಕಾಣುತ್ತೆ. ಹಾಗೆಯೇ ಇದು ಆಧ್ಯಾತ್ಮಿಕದ ಮೊದಲನೇ ಹೆಜ್ಜೆ. ಏನಪ್ಪ ಅಂತಂದರೆ ನಮ್ಮ ದೃಷ್ಟಿಕೋನ ನಾವು ಚೇಂಜ್ ಮಾಡ್ಕೊಳ್ಳೋದು, ನಾವು ಬದಲಾವಣೆ ಮಾಡ್ಕೊಳ್ಳೋದು. ಸಂಸ್ಕೃತದಲ್ಲಿ ಹೇಳ್ತಾರೆ ಯಥಾ ದೃಷ್ಟಿ ತಥಾ ಸೃಷ್ಟಿ. ನಮ್ಮೊಳಗಡೆ ಸ್ಟ್ರೆಸ್ಸು, ಒತ್ತಡ, ಟೆನ್ಷನ್ನು, ನಮ್ಮೊಳಗಡೆ ಕೆಟ್ಟತನ, ಅಸೂಯೆ, ಹೊಟ್ಟೆ ಕಿಚ್ಚು ಇವೆಲ್ಲ ಇದ್ದರೆ ಜಗತ್ತು ಪೂರ್ತಿ ಹಾಗೆ ಕಾಣುತ್ತೆ. ಆದರೆ ನಮ್ಮೊಳಗಡೆ ನಾವು ಸಂತೋಷ, ನಮ್ಮ ಸಂತೋಷ ಇದೆ, ಪ್ರೇಮ ಇದೆ, ವಿದ್ಯೆ ಇದೆ ಅಂತ ನಾವು ಗುರುತಿಸ್ಕೊಂಡ್ರೆ ನಾವು ಜಗತ್ತೆಲ್ಲ ನಮಗೆ ಸ್ನೇಹಮಯವಾಗಿ ಕಾಣುತ್ತೆ, ಎಲ್ಲ ಪ್ರೇಮಮಯವಾಗಿ ಕಾಣುತ್ತೆ. ಇದು ಆಧ್ಯಾತ್ಮದ ಮೊದಲನೇ ಹೆಜ್ಜೆ. ಏನಪ್ಪ ಅಂತಂದರೆ ನಮ್ಮ ದೃಷ್ಟಿಕೋನ ನಾವು ಚೇಂಜ್ ಮಾಡ್ಕೊಳ್ಳೋದು ಅಂತ. ಜೈ ಗುರುದೇವ್.